ನಮಸ್ಕಾರ ವೀಕ್ಷಕರೇ, ರಾಜ್ಯ ವಕ್ಕಲಿಗರ ಸಮುದಾಯಕ್ಕೆ ರಾಜ್ಯ ರಾಜಕಾರಣಿಗಳಾದ D K Shivakumar, R Ashok, Krishna Byregowda, doctor K Sudhakar, doctor M C Sudhakar ರವರು ಸಹಾಯ ಮಾಡಿದ್ದಾರೆ ಎಂದು ರಾಜ್ಯ ಒಕ್ಕಲಿಗ ಸಂಘದ ನಿಕಟಪೂರ್ವ ಪ್ರಧಾನ ಕಾರ್ಯದರ್ಶಿ ಟಿ ಕೋನಪರೆಡ್ಡಿ ತಿಳಿಸಿದರು. ಚಿಂತಾಮಣಿ ನಗರದಲ್ಲಿ ನೂತನವಾಗಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ಕಚೇರಿ ಉದ್ಘಾಟನೆಗೆ ಆಗಮಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಕ್ಷಾತೀತವಾಗಿ ಒಕ್ಕಲಿಗ ಸಮುದಾಯಕ್ಕೆ ಸರ್ಕಾರದ ಮಟ್ಟದಲ್ಲಿ ಸಹಾಯ ಮಾಡಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗರ ಸಂಘದ ರಾಜ್ಯಾಧ್ಯಕ್ಷ ಗೋಪಲ್ಲಿ ರಘುನಾಥ ರೆಡ್ಡಿ, ಸಮುದಾಯದ ಮುಖಂಡರಾದ ರಾಗುಟ್ಟಹಳ್ಳಿ ರಘುನಾಥ ರೆಡ್ಡಿ, ಕೃಷ್ಣಾರೆಡ್ಡಿ, ಗೋಪಲ್ಲಿ ಶ್ರೀನಿವಾಸ ರೆಡ್ಡಿ, ಯರ್ರಯ್ಯಗಾರಹಳ್ಳಿ ಮನೋಹರ ರೆಡ್ಡಿ, ಬಿವಿ ಅರವಿಂದ ರೆಡ್ಡಿ, ಗಡ್ಡಲ ರಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಚಿಕ್ಕಬಳ್ಳಾಪುರದ ಅಂದಿನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಒಂದು ರೂಪಾಯಿ ಖರ್ಚಿಲ್ಲದೆ ಎಲ್ಲ ಕಡತಗಳನ್ನು ತನ್ನ ಕಚೇರಿಗೆ ತರಿಸಿ ಮಾಡಿಕೊಟ್ರು. ತದನಂತರ ಈ ನಮ್ಮ ಚಿಂತಾಮಣಿಯ ಶಾಸಕರು, ಈಗಿನ ಉನ್ನತ ಶಿಕ್ಷಣ ಸಚಿವರು ಕೂಡ ನಾವು ಹೋಗಿ ಕೇಳಿಕೊಂಡಾಗ ಬಿ ಐ ಟಿನ ಅಟಾನಮಸ್ ಮಾಡಬೇಕು, ಬಿ ಐ ಟಿಯಲ್ಲಿ ಇಂಜಿನಿಯರಿಂಗ್ ಸೀಟ್ಸ್ ಜಾಸ್ತಿ ಮಾಡಿಸ್ಕೊಡ್ಬೇಕು ಅಂತ ಕೇಳಿದಾಗ ಎಲ್ಲ ಕಡತಗಳನ್ನು ತರಿಸಿ ಒಂದು ರೂಪಾಯಿ ಕೂಡ ಖರ್ಚಿಲ್ದಿರ ಮಾಡಿಸ್ಕೊಟ್ರು. ಯಾವೊಂದು ಅಧಿಕಾರಿಗೂ ಕೂಡ ಒಂದು ಪೈಸೆ ಕೊಡಲಿ. ತದನಂತರ ಮೊನ್ನೆ ರೀಸೆಂಟಾಗಿ ಒಂದು ಇಪ್ಪತ್ತು ದಿವಸದ ಹಿಂದೆ, ಸರ್ ನಮಗೆ physiotherapy P G seats raise ಆಗಬೇಕು, paramedical and allied sciences seats raise ಆಗಬೇಕು ಅಂತ ಹೋದೆ. ಕೂಡಲೇ ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೆ ಮಾತಾಡಿ ಎರಡನ್ನೂ ಕೂಡ ಮಂಜೂರು ಮಾಡಿಸ್ಕೊಟ್ರು. ತದನಂತರ ಈಗ ಹೊಸದಾಗಿ ಇಂಜಿನಿಯರಿಂಗ್ ಕಾಲೇಜ್ ಆಗ್ತಾ ಇದೆ. ಇಂಜಿನಿಯರಿಂಗ್ ಕಾಲೇಜ್ ಹತ್ರ ನೀವು ಒಳ್ಳೆ ಕಾಲೇಜ್ ಮಾಡ್ತಾ ಇದ್ದೀರಿ, ನಮಗೆ ರಾಜ್ಯದ ವಿವಿಧ ಭಾಗಗಳಿಂದ ನಮ್ಮ ಸಮುದಾಯಕ್ಕೆ ಸೇರಿದ ಹೆಣ್ಮಕ್ಳು ಬರ್ತಾರೆ, ಅವರು ಉಳ್ಕೊಳ್ಳಿಕ್ಕೆ ಚಿಂತಾಮಣಿಯಲ್ಲಿ ಯಾವ ಪಿ ಜಿಗಳು ಇಲ್ಲ, ಎಲ್ಲಿ ಉಳ್ಕೋಬೇಕಾಗ್ತದೆ? ಹೆಣ್ಮಕ್ಳಿಗೆ ರೂಮ್ ಮಾಡಿಕೊಂಡು ಅವ್ರಿಗೆ ಸೇಫ್ಟಿ ಇರಲ್ಲ. ಹಾಗಾಗಿ ಅವ್ರಿಗೆ ಹಾಸ್ಟ್ಲ್ ಬೇಕು ಅಂತ ಕೇಳಿದಾಗ ಎಲ್ಲ ಮ್ಯಾಪ್ ತೆಗೆದು ನಾನು ಪ್ರತಿ ನಾನು ಒಬ್ಬ ರಾಜಕಾರಣಿ, ನಾನು ನಮ್ಮ ಸಮುದಾಯಕ್ಕೆ ಒಂದಕ್ಕೆ ಕೊಡೋಕ್ಕಾಗಲ್ಲ, ಸರಿಸಮಾನವಾಗಿ ಎಲ್ಲ ಜಾತಿ ಜನಾಂಗದವ್ರಿಗೂ ನಾನು ಮಾಡ್ತೀನಿ, ನೀವು ಮಾಡಿಸಿ, ನಾನು ಸಂತೋಷ ಸರ್. ನಮಗಿರ್ತಕ್ಕಂಥ ತೊಂದರೆ ನಾನು ಕೇಳ್ತಾ ಇದ್ದೀನಿ, ಅವರ ಪ್ರತಿನಿಧಿಗಳು ಅವ್ರಿಗೂ ಸ್ಪಂದಿಸಿ ಅವ್ರಿಗೂ ಅನುಕೂಲ ಮಾಡಿಕೊಡಿ ಅಂದೆ. ಎಲ್ಲ ಮಾಡಿಕೊಟ್ಟಿದ್ದಾರೆ. ನಮಗೂ ಕೂಡ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ಎಲ್ಲಿ ಬೇಕು ಅಂತ. ಒಂದೇ ನಾನು ಎರಡು ಎಕರೆ ಡಿಮ್ಯಾಂಡ್ ಮಾಡಿದೆ, ಅವರು ಒಂದೇ ಎಕರೆ ಕೊಡುವುದು, ಜಾಸ್ತಿ ಜಾಗ ಇಲ್ಲ ಅಂತ ಹೇಳಿ ಒಂದು ಎಕರೆಗೆ ಶಿಫಾರಸು ಮಾಡಿದ್ದಾರೆ. ನಗರಕ್ಕೆ ಹೊಂದಿಕೊಂಡಂತೆ ಎಂಟೂವರೆ ಎಕರೆ ಸರ್ಕಾರಿ ಜಾಗ ಇತ್ತು, ಆ ಜಾಗನ ಮಂಜೂರು ಮಾಡಿಸ್ಕೊಡಿ ಅಂತೇಳಿ ಇವರ ಮೇಲೂ ಒತ್ತಡ ಹಾಕಿದೆ, ಕೃಷ್ಣ ಬೈರೇಗೌಡರ ಮೇಲೆ ನಾನು ಒತ್ತಡ ಹಾಕಿದಾಗ ಇಬ್ಬರೂ ಸೇರಿ ನಾವು ಮಾಡಿಸ್ಕೊಡ್ತೀವಿ, ನೀವು ಕೇಳ್ತಾ ಇರೋದು ನಿಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ಸಮುದಾಯಕ್ಕೋಸ್ಕರ, ಅದನ್ನು ಮಾಡಿಕೊಡೋಣ ಅಂತ ಇಬ್ಬರು ಸಂತೋಷವಾಗಿ ಒಪ್ಕೊಂಡು.
ಹಾಗೆಯೇ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾದಾಗ ಕಿಂಗ್ಸ್ ಕಾಲೇಜಿನ ಒಂದು ಲೀಸ್ ಅಮೌಂಟ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂವತ್ತೆಂಟು ಕೋಟಿ ಹದಿನೈದು ಲಕ್ಷ ಕಟ್ಟಬೇಕಾಗಿತ್ತು. ಅದು ಕಟ್ಟದಿರ ಅದು ಬಡ್ಡಿ ಅಸಲು ಸೇರಿ ನೂರ ಮೂವತ್ತ್ಮೂರು ಕೋಟಿ ಚಿಲ್ಲರೆ ಆಗಿತ್ತು. ಅವ್ರನ್ನ ಒತ್ತಡ ನಾವೆಲ್ಲ ಹೋಗಿ ಕೇಳಿಕೊಂಡಾಗ, ಅವ್ರ ಮೇಲೆ ಒತ್ತಡ ತಂದಾಗ, ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ವಿದ್ಯಾಸಂಸ್ಥೆಗಳು ಲೀಸ್ ಮೇ ಆಧಾರಿತ ಜಮೀನನ್ನು ಪಡೆದುಕೊಂಡು ಲೀಸ್ ಅಮೌಂಟ್ ಕಟ್ಟಕ್ಕಾಗದೆ ಆರ್ಥಿಕವಾಗಿ ತೊಂದರೆ ಇದ್ದಾರೋ ಅವರಿಗೆಲ್ರಿಗೂ ಕೂಡ ಬಡ್ಡಿ ಮನ್ನಾ ಮಾಡಿದ್ರು. ಅದರಲ್ಲಿ ನಮಗೂ ಬಡ್ಡಿ ಮನ್ನಾ ಆಯಿತು. ಸುಮಾರು ಎಂಬತ್ತು ಕೋಟಿ ರೂಪಾಯಿಯಷ್ಟು ನಮ್ಮ ಒಕ್ಕಲಿಗರ ಸಂಘಕ್ಕೆ ಅನುಕೂಲ ಆಯಿತು. ಅವರಿಗೆಲ್ಲ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ, ಆರ್ಥಿಕವಾಗಿ ಹಿಂದುಳಿದವರು ಅಂತ ಹೇಳಿ ಅವರಿಗೆ ಮೀಸಲಾತಿ ಇಟ್ಟರು. ಆದರೆ ನಮ್ಮ ಕರ್ನಾಟಕದಲ್ಲಿ ಅದನ್ನು ನಗರವಾಸಿ ಒಕ್ಕಲಿಗರಿಗೆ ಕೊಡಲಿಲ್ಲ. ಆಮೇಲೆ ನಾನು, ನಿರ್ಮಲಾನಂದ ಶ್ರೀಗಳು, ನಂಜಾವಧೂತರು ಎಲ್ಲ ಹೋಗಿ ಮೂರ್ನಾಲ್ಕು ಸಲ ಹೋದಾಗ ಬಿ ಜೆ ಪಿ ಸರ್ಕಾರದಲ್ಲಿ ಆರ್ ಅಶೋಕ್ರವರು ಇನ್ನೇನು ಸರ್ಕಾರ ಅವಧಿ ಮುಗೀತಾ ಇದೆ, ಆ ಸಮಯದಲ್ಲಿ ಆ ಒಂದನ್ನು ಜಾರಿಗೆ ತಂದರು. ಇ ಡಬ್ಲ್ಯೂ ಎಸ್ ಕೆಳಗೆ ನಗರವಾಸಿ ಒಕ್ಕಲಿಗರಿಗೂ ಕೂಡ ಮೀಸಲಾತಿ ಕಲ್ಪಿಸಿಕೊಟ್ರು. ಅದು ಕಾನೂನಲ್ಲಿ ನಾನು ಹೇಳಿದ ಅವ್ರದ್ದೇ ಏನಾಗಿದೆ, ಕೆಲವೊಂದು ವಿಷಯಗಳು ಅವರೆಷ್ಟೇ ಎತ್ತರ ಸ್ಥಾನದಲ್ಲಿದ್ದರೂ ವಿಷಯಗಳು ಅವರ ಗಮನಕ್ಕೆ ಬಂದಿರಲ್ಲ. ಸರ್ಕಾರದ ಮಟ್ಟದಲ್ಲಿರ್ತಕ್ಕಂಥ ಸಮುದಾಯದ ಸೇರಿದ ಹಿರಿಯ ಅಧಿಕಾರಿಗಳು ಇಂಥ ವಿಷಯಗಳನ್ನು ಅವರ ಗಮನಕ್ಕೆ ತರಬೇಕು. ಹಿರಿಯ ಅಧಿಕಾರಿಗಳೇನಾಗ್ತಾ ಇದ್ದಾರೆ, ಎಲ್ಲ ಸಮುದಾಯಗಳಲ್ಲೂ ಸಹ ಸ್ವಾರ್ಥಿಗಳಾಗ್ತಾ ಇದ್ದಾರೆ. ನಾವು ಎಲ್ಲಿ ಹುಟ್ಟಿವಿ, ಎಲ್ಲಿ ಬೆಳೆದ್ವಿ, ಏನು ಅನ್ನೋದನ್ನು ಮರೀತಾ ಇದ್ದಾರೆ. ಹಾಗಾಗಿ ಆ ಒಂದು ವಿಫಲತೆ ಸುಮಾರು ವರ್ಷಗಳ ಕಾಲ, ಅಂದರೆ ಅದು ಹದಿನೆಂಟರಲ್ಲಿ ಬಂದಿದ್ದು, ಸುಮಾರು ಐದು ವರ್ಷಗಳ ಕಾಲ ವಂಚಿತರಾದರು ಯಾರು ನಗರವಾಸಿಗಳು. ಹೀಗೆ.